ಅದಕ್ಕೆ ಸರ್ ಅದನ್ನೂ ಸ್ವಲ್ಪ ತಾವು ಇದು ಮಾಡ್ಬೇಕು ಸರ್ ಸ್ವಲ್ಪ. ಯಾವ ದಾಖಲೆ ಇಲ್ಲ ನನಗೆ, ಎಲ್ಲ ಇದೆ. ಅದಕ್ಕೆ ನಾನು ಕೇಳಿದ್ದು ಮಾನ್ಯ ಭೈರಪ್ಪನವ್ರ ಸಾಹೇಬ್ರನ್ನು ನಾವು ಕೇಳಿದೆ ಸರ್, ನಾನೇ ಖುದ್ದಾಗೆ ಕೇಳಿದೆ, ಸ್ವಾಮಿ ನಾವು ಸಂಘಟನೆ ಇದು ಮಾಡ್ತಾ ಇಲ್ಲ, ನಾವು ನಿಮ್ಮನ್ನು ಬಿಟ್ಟು ನಿಮ್ಮನ್ನ ಷಡಕ್ಷರಿ ಸಾಹೇಬ್ರು ಇಬ್ಬರು ಅಧ್ಯಕ್ಷರು ಬಿಟ್ಟು ನಾವೇನು ಮಾಡ್ತಾ ಇಲ್ಲ ಸ್ವಾಮಿ, ನಮ್ಗೆ ಅನ್ಯಾಯ ಆಗಿದೆ, ನೀವು ಇದನ್ನ ನೀವು ನೀವು ಮುಂದಾಳ್ತಾನೆ ನಿಂತ್ಕೊಂಡು ನ್ಯಾಯ ಒದಗಿಸ್ಕೊಡ್ಬೇಕು ಅನ್ನೋದಕ್ಕೆ ನೋಡುವ ನೋಡುವ ಅಂದ್ಬಿಟ್ಟು ಕಳಿಸ್ಬಿಡು ಸರ್. ನಾನು ಹನ್ನೊಂದು ಗಂಟೆಗೆ ಬರ್ತೀನಿ ಅಂತ ಹೇಳಿ ನಾಲ್ಕೂವರೆಗೆ ಬಂದಿದ್ದಾರೆ. ನಾನು
ಸರ್, ಇಡೀ ಸರ್ ಅವ್ರು ದೊಡ್ಡ ದೊಡ್ಡ ಬಗ್ಗೆ ಮಾತಾಡೋದು ಬೇಡ ನಾವು. ಅವ್ರು ಏನ್ ಹೇಳಿದ್ರು ಪ್ರಸಾದ ಅಂತ ಸ್ವೀಕಾರ ಮಾಡ್ತಾರೆ ಸರ್. ಅಷ್ಟೇ ನಮ್ಮ ಪ್ರಕಾರ ಭೇಟಿಯಾಗಿದ್ದು.
ಶಾಂತಿ ಶಾಂತಿ.
ಈ ಸಮಸ್ಯೆಗಳನ್ನು ಇವತ್ತು ವೇದಿಕೆ ಕುಂತು ಎಲ್ಲರಿಗೂ ಗೊತ್ತಾಗಿರೋದ್ರಿಂದ ಇಷ್ಟೆಲ್ಲ ಮಾಡಿ.
ಒಂದು ಗಾಂಧಿ ಟೋಪಿಗೆನೆ ಒಂದು ನೂರು ರೂಪಾಯಿ ಮಿನಿಮಮ್ ಇರುತ್ತೆ. ಅಂಥದ್ರಲ್ಲಿ ಪ್ರಿಂಟ್ ಹಾಕಿ ಹನ್ನೆರಡು ರೂಪಾಯಿ ಇಪ್ಪತ್ತೈದು ಪೈಸೆಗೇನೋ ಕೊಡ್ತೀನಿ ಅಂತ ಹೇಳ್ದ ಅವನು. ಅಂದ್ರೆ ಖಾದಿ ಅಲ್ಲ, ಸ್ಯಾಟಿನ್ ಟೈಪ್ ಏನೋ ಬರುತ್ತೆ ಅದು. ಆದ್ರೆ ನಮ್ಗೇನು ಒಂದ್ ದಿವಸ ಅಥವಾ ಎರಡು ದಿವಸ ಹಾಕೊಳ್ಳೋದಿರುತ್ತೆ.
ಯಾಕೆ ಹೌದು.
ಅದನ್ನ ಪರ್ಮನೆಂಟ್ ಹಾಕೊಂಡು ನಾವು ನಮ್ಮ ಆಯಾರ್ ಮಾಡ್ತೀವಲ್ರಿ, ಡ್ರೆಸ್ ಹಾಕೊಂಡು ಅದ್ರೊಳಗೆ ಟೋಪಿ ಟಾವೆಲ್ ಇಟ್ಟು ಕೊಡ್ತೀವಲ್ಲ ಮನೇಲಿ, ಅದು ಆಯಾರ್ ಟೋಪಿ ಅಂತಾರೆ ನಮ್ಮ ಕರ್ನಾ ಉತ್ತರ ಕರ್ನಾಟಕ ಕಡೆ. ಸೊ ಆ ಟೋಪಿ ಅವು ಬರೀ ಆಯಾರ್ ಮಾಡಕ್ ಅಷ್ಟೇ ಇರ್ತಾವು. ಸೊ ಅದ್ರೊಳಗೆ ಒಂದು ಒಳ್ಳೆ ಕ್ವಾಂಟಿಟಿ ಕ್ವಾಲಿಟಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಸಣ್ಮುಖಯ್ಯನವರು ಹ್ಞೂ ಅಂದ್ರೆ ಅದನ್ನ ನಾಳೆ ನಾಳೆ ಹೇಳ್ಬಿಡೋಣ. ಎಷ್ಟು ಟೋಪಿ ಹೇಳ್ರಿ, ಅದನ್ನ ಮಾಡ್ಸೋಣ. ಇಪ್ಪತ್ತೆಂಟಕ್ಕೆ ಶುರು ಆದ್ರೆ ನಾವು ಇನ್ನೂ ನಮ್ಮ ಒಂದು ಕೈಲಿ ಆದಷ್ಟು ಏನೆಲ್ಲ ಮಾಡ್ತಾ ಇದೀವಿ ಮಾಡ್ತಾ ಇದೀವಿ ಅದನ್ನೆಲ್ಲ ಹೇಳೋದಕ್ಕಾಗಲ್ಲ. ಒಂದು ತೆರೆಮರೆಯಲ್ಲಿ ಏನು ಹೋರಾಟ ಮಾಡೋದಕ್ಕೆ ಅದಕ್ಕೇನು ಸಪೋರ್ಟ್ ಬೇಕು ಎಲ್ಲನೂ ನಾವು ಮಾಡ್ತಾ ಇದ್ದೀವಿ. ಆ ದೇವರ ಆಶೀರ್ವಾದದಿಂದ ಇಪ್ಪತ್ತೆಂಟರ ಒಳಗೇನ ಅವ್ರು ಕರೆದು, ಇಲ್ಲ ಇವ್ರಿಷ್ಟೆಲ್ಲ ಹೋರಾಟ ಮಾಡ್ತಾ ಇದ್ರೆ ಇಪ್ಪತ್ತೆಂಟರ ಒಳಗೆ ಕರೆದು ಇವ್ರ ಜೊತೆಗೆ ನಾವು ಮಾತಾಡಬೇಕು ಅಂತ ಹೇಳ್ಬಿಟ್ಟು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಏನಾದರೂ ಮನಸ್ಸು ಮಾಡಿದ್ರೆ ಇಪ್ಪತ್ತೆಂಟಕ್ಕೆ ಬರೋದು ನಿಲ್ಲುತ್ತೆ. ಇಲ್ಲ ಆಯ್ತು ಅಂತಂದ್ರೆ ಇಪ್ಪತ್ತೆಂಟರಿಂದ ಕಂಟಿನ್ಯೂ ಮಾಡೋಣ. ನಾನಂತೂ ಇಪ್ಪತ್ತೆಂಟರಿಂದ ಹೊಟ್ಟೆ ಎಲ್ಲಿ ಊರಿಗೆ ಹೋಗಲ್ದಂಗೆ ಇಲ್ಲೇ ತಮ್ಮ ಜೊತೆಗೆ ನಾನು ಇರ್ತೀನಿ ಸರ್, ಅಷ್ಟೇ.
ನಮ್ಮ ಅಷ್ಟೇ ಸರ್,
ಅಲ್ಲ, ನಾವು ಬೆಳಗಾಮಿಂದ ನಾವು ಎಲ್ಲಾನು ಇರ್ತೀವಿ.
ನಾವು ಅಷ್ಟೇ ಸರ್, ಎಲ್ಲರೂ ಇರ್ತೀವಿ.
ಸೊ ಈ ಹೋರಾಟಕ್ಕೆ ನಮ್ಮ ಜಿಲ್ಲೆಯಿಂದ ಏನ್ ತನುಮನ ಧನದಿಂದ ಏನು ಸಹಾಯ ಬೇಕೋ ಅದನ್ನ ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಮಾಡ್ತೀವಿ ಬೆಳಗಾಮಿಂದ. Thank you.
ತಾವು ಬರೋದ್ರೊಳಗೆ ಸರ್ ನಾವು
ಅಲ್ಲ, ಇವತ್ತಿಂದಾನೇ
ಮಾಡೋಣ.
ಎಷ್ಟು ಬೇಗ ನೀವು ಇದನ್ನ ಕಳಿಸ್ತೀರಾ?
ಫ್ಲೆಕ್ಸ್ಗಳು ಬೇಗ ರೆಡಿ ಮಾಡ್ಬಿಡಿ ಸರ್, ಒಂದೇ ತರ ಇರ್ಲಿ ಬಿಡಿ, ಕಾಮನ್ ಆಗಿ ಬೇಗ ಬೇಗ
ಯಾರು ಲೀಡರ್ ಇದ್ದಾರೆ ಅವ್ರ
ಬೇಗ ಆಗುತ್ತೆ ಬಂದ ತಕ್ಷಣ ನಾವೆಲ್ಲ
ಹೊರಗಡೆಯಿಂದ ಅವರೇ ಜಾಸ್ತಿ ಬರ್ತಾರೆ.
ಅವ್ರಾಗ್ಬೋದು ನಮ್ದಾಗ್ಬೋದು.
ನೀನೇನು?